ಆಮೇಲೆ ಮತ್ತೆ ಎಲ್ಲ ನೀನು ನೀನೇ ಬಂದು ಅವತ್ತು ಹೋದ್ಸಲ ಏಪ್ರಿಲ್ ಹದಿನೆಂಟನೇ ತಾರೀಕು ಬಂದು ನೀನು ಕಂಪ್ಲೇಂಟ್ ಕೊಡೋದು ತಡೆದಿದ್ಯಾ, ಕಾರಲ್ಲಿ ಕೂತ್ಕೊಂಡು ನೀನು ದೌರ್ಜನ್ಯ ಮಾಡಿದ್ಯಾ, ಅದನ್ನು ಬಿಡ್ತಾ ಇದ್ದೆ ನಾನು, ಬಿಟ್ಬಿಡ್ತಿದ್ದೆ. ಅದು ತುಂಬ ಹೊಲ್ಸು ಮಾತಾಡಿದ್ದಾಳೆ ಆಕೆನೂ ಕೂಡ, ಅದಕ್ಕೆ ನಾನು ಬಿಡ್ತಿಲ್ಲ. ಇವನು ಹೊಲ್ಸು ಮಾತನ್ನೇ ಜನಗಳಿಗೆ ಕೇಳಿಸ್ಕೊಳಕ್ಕಾಗುತ್ತೋ ಇಲ್ಲೋ ಅಂಥದ್ರಲ್ಲಿ ಅವಳದನ್ನು ಎಂತಕ್ಕೆ ಬಿಡಲಿ, ಗೊತ್ತಿಲ್ಲ ಅನ್ನೋ ಥರ ನಾಟಕ ಮಾಡ್ತಾರಲ್ಲ. ಮತ್ತೆ ಆತನೇ ಮಾತಾಡಿರೋದನ್ನ ಬರೀ ಸುಳ್ಳು, ನಾನು ಮಾತಾಡೇ ಇಲ್ಲ ಅಂತ ಇಷ್ಟು ಇಷ್ಟು ವಾದ ಮಾಡ್ತಾನೆ ಡೇರಿಂಗ್ ಆಗಿ ಅಂತ ಅಂದರೆ ನೀವೇ ಯೋಚನೆ ಮಾಡಬೇಕು ಎಷ್ಟು ಚೆನ್ನಾಗಿ ಇಬ್ಬರು ಸೇರ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ನನ್ನ ಜೀವನ ಹಾಳು ಮಾಡಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕಷ್ಟೆ.
ಈಗ ಮೂವರಿದ್ದಾರೆ ನಿಮ್ ಹಿಂದೆ, ಯಾರೋ ಮೂರ್ ಜನ ಇದ್ದಾರೆ ಅನ್ನೋ ತರ. ಇವನ್ ನಮ್ಗೆ ಅವರ ಯಾರೋ ಒಬ್ರು ಮಾತಾಡ್ತಾ ಹೇಳ್ತಾ ಇದ್ರು, ನಾನು ಯಾವತ್ತೂ ಕುಡಿ ಅವ್ರು ಯಾವತ್ತೂ ಕುಡಿತಿರ್ಲಿಲ್ಲ, ಆ ಕುಡಿಯದ ವ್ಯಕ್ತಿನ ಕುಡಿಸಿ ಈ ತರದೆಲ್ಲ ನೀವು ಹೇಳಿಸಿದ್ದೀರಿ ಬಾಯಲ್ಲಿ, ಅದಕ್ಕೆ ಇನ್ನೂ ಬೇರೆ ಬೇರೆ ಕನೆಕ್ಷನ್ಗಳಿದೆ, ಇದು ಅಷ್ಟು ಮಾತ್ರ ಕಟ್ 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 ಮಾಡಿ ಕಳಿಸ್ತಾ ಇದ್ದಾರೆ, ಈ ತರದೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾನು ಅವನು ಕುಡಿಸಿದ್ದೇನಂತ ಅದು ಹೆಂಗೆ ಸಾಧ್ಯ? ದಯವಿಟ್ಟು ಅದು ತನಿಖೆ ಆಗಬೇಕು, ದಯವಿಟ್ಟು ಪ್ರತಿಯೊಂದೂ ತನಿಖೆ ಆಗಬೇಕು. ಆತ ನಮ್ಮ ಮನೆಗೆ ಬರೋವಂಥ ದಿನ ಆ ನೆಟ್ವರ್ಕು ಎಲ್ಲೆಲ್ಲಿ ಕನೆ ಅವನ ಮೊಬೈಲ್ ಇತ್ತು, ನನ್ನ ಮೊಬೈಲ್ ಇತ್ತು, ಎಲ್ಲಿ ಕನೆಕ್ಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಆ ಟೈಮಲ್ಲಿ ಯಾರೂ ಇರಲಿಲ್ಲ. ಅದಾದಮೇಲೆ ಅವನು ಮತ್ತು C C T V camera ತೆಗ್ಸಿದ್ರೆ ನೀಟಾಗಿ ಗೊತ್ತಾಗುತ್ತೆ ಅವ್ನ ಕೈಯಲ್ಲಿ ಏನು ಎಣ್ಣೆ ಬಾಟ್ಲಿ ಇಟ್ಕೊ ಬಂದಿರೋದು ಗೊತ್ತಾಗುತ್ತೆ, ಆತ ಕಾರ್ ಪಾರ್ಕಿಂಗ್ ಎಲ್ಲಿ ಮಾಡಿರ್ತಾನೆ ಅಂತ ಗೊತ್ತಾಗಿರುತ್ತೆ. ಆತನ ಜೊತೆ ಇನ್ನೊಬ್ಬ ಬಂದು ಕಾರಲ್ಲೇ ಇರ್ತಾನೆ ಅವತ್ತು ಬೆಳಗಿನ ಜಾವದವರೆಗೂ. ಮನೆಗೆ ಬಂದು ನನಗೆ ಹೊಡೆದು ಬಡ್ದು ಸಿಂಕು ಕಮಲ್ ಅದ್ರದ್ದು ಎಲ್ಲ ಸಾಕ್ಷಿಗಳಿದ್ದಾವೆ, ಹೊಡೆದು ಬಡ್ದು ದೌರ್ಜನ್ಯ ಮಾಡಿ ನಂಗೆ ತಡ್ಕೊಳಕ್ಕಾಗದೆ ನನ್ನ ಫ್ರೆಂಡಿಗೆ ಫೋನ್ ಮಾಡ್ತೀನಿ, ಅವಾಗ ಕರ್ಸ್ಕೋತೀನಿ ಆ ಭಯದಲ್ಲಿ. ಇವ್ನು ಕುಡ್ದು ಮಾತಾಡಿರುವಂಥದ್ದು ಅದೆಲ್ಲ.
ಮ್ಯಾಮ್, ಇವಾಗ ನೀವಿಬ್ರು ಗೆಳೆತನ ಇತ್ತು, ಯಾಕೆ ಸಡನ್ ಆಗಿ ನಿಮ್ಮ ನಡುವೆ ಕ್ಲಾಶ್ ಆಗೋ ಕಾರಣ ಏನು? ಏನಕ್ಕೆ ಕಿರಿಕ ಶುರುವಾಯ್ತು ಅಂತ ಹೇಳಿ?
ಮೇಡಮ್, ನಾನು ಡೇ ಒನ್ನೇ ಹೇಳಿದ್ದೆ, ನನಗೊಬ್ಬ ಬೆಸ್ಟ್ ಫ್ರೆಂಡು ನೀನು, ನಾನು ನಿನ್ನ ಕಳ್ಕೊಳಕ್ಕೆ ಇಷ್ಟ ಇಲ್ಲ ಅಂತ ಅವತ್ತಿಂದ ಅವತ್ತೇ ಹೇಳಿದ್ದೆ ನಾನು. ಅಂದರೆ ಅವ್ನ ಅಟೆಂಪ್ಟ್ ಮಾಡೋಕೆ ಬಂದಾಗಲೇ ನಾನು ತುಂಬ ತಡೆದಿದ್ದೆ. ಏನು ಮಾಡಿದ್ರು ಅವನು ಈ ಅಟೆಂಪ್ಟ್ ಅದು ಏನು ಅವತ್ತು ರೇಪ್ ಏನಿತ್ತೋ ಅದು ಅತ್ಯಾಚಾರ ಮಾಡ್ದ. ಅದಾದಮೇಲೂ ಕೂಡ ಒಂದು ನನ್ಗೆ ತುಂಬ ಆ್ಯಕ್ಚುಲಿ ನನ್ಗೆ ಅದೊಂದು ದೊಡ್ಡ ಶಾಕ್. ಆ ಶಾಕಿಂದ ಬರೋಕ್ಕೇನೆ ನಾನು ಎಷ್ಟು ಆಚೆ ಬಂದಿದ್ದೀನೋ ನನಗೆ ಗೊತ್ತು. ಅವ್ನು ಎಷ್ಟು ನೀಟಾಗಿ ಪ್ಲ್ಯಾನ್ ಮಾಡಿದ್ದಾನೆ ಅಂತ ಅಂದರೆ, ಶೋ ಮುಗಿಯುತ್ತೆ, ಅದ್ರ ನಾಳೆಗೆ ನಾವು ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗತ್ತೆ. ಅವನೇನು ಮಾಡಿದ್ದಾನೆ, ಅವತ್ತಿಂದನೇ ರೀಲ್ಸ್ಗಳು ಫುಲ್ ಪ್ಲ್ಯಾನ್ಡ್. ಅವನು ನನ್ನ ಹಿಂದೆ ಯಾರೋ ಇದ್ದಾರೆ, ಪ್ರತಿಯೊಂದನ್ನು ಯಾರ ಹತ್ರನೂ ಇನ್ಫಾರ್ಮೇಷನ್ ತಗೋತಿದ್ದ, ಅವ್ರ ಹೆಸರು ಬೇಡ ಸುಮ್ಮನೆ ಇನ್ಫಾರ್ಮೇಷನ್ ತಗೋತಿದ್ದ. ಸೊ ಹಾಗಾಗಿ ನನ್ನ ಹತ್ರ ರೀಲ್ಸ್ಗಳು ಚೆನ್ನಾಗಿ ಅಬ್ವಿಯಸ್ಲಿ ಕ್ಯಾಮ್ರಾ ಬಂದ ತಕ್ಷಣ ನಾವು ನಮ್ಮಲ್ಲಿ ಎಷ್ಟೇ ನೋವಿದ್ರೂ ಆ ನಗ್ನಗ್ತಾ ಎಲ್ಲ ಫೇಸ್ ಮಾಡ್ತೀವಿ. ಬಟ್ ಜನ ಏನು ಅನ್ಕೋತಾರೆ, ಓ ಇವ್ರು ರೀಲ್ಸ್ ಮಾಡೋರೇನೆ ಚೆನ್ನಾಗೇ ಇದ್ರು, ಇಲ್ಲಿ ನೋಡಿದ್ರೆ ಯಾಕೆ ಬಂದು ಇವಳು ಹಿಂಗೆ ಬಾಯ್ ಬಡ್ಕೋತಾ ಇದ್ದಾಳೆ, ಆ ಥರ ಎಲ್ಲ ಮಾತುಗಳು ಬರುತ್ತೆ. ಬಟ್ ಅವ್ನು ನೀಟಾಗಿ ಪ್ಲ್ಯಾನ್ ಮಾಡ್ದೆ. ಅವತ್ತಿಂದ ನನ್ನ ಜೊತೆ ರೀಲ್ಸ್ಗಳು ಮಾಡಿರೋದೆಲ್ಲ ಅವ್ನು ಅಪ್ಲೋಡ್ ಮಾಡಿರ್ಬೋದು, ಎಲ್ಲನೂ ಎಲ್ಲ ವೆಲ್ ಪ್ಲ್ಯಾನ್ಡ್. ನೋಡಿ ಈ ಥರ ಅವಳೇ ಒಪ್ಕೊಂಡಿದ್ದಾಳೆ ಅನ್ನೋ ಥರ ಬಿಂಬಿಸಬಹುದು ಅನ್ನೋದು ಅವತ್ತಿಂದ ಪ್ಲ್ಯಾನ್ ಮಾಡಿಕೊಂಡು ನನ್ನನ್ನು ಇಷ್ಟರ ಮಟ್ಟಿಗೆ ಮೋಸ ಮಾಡಿದ್ದು. ಅದು ಇನ್ನೂ ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ, ಅದನ್ನು ನ್ಯಾಯಾಂಗದ ಮುಂದೆ ಖಂಡಿತವಾಗ್ಲೂ ನಾನು ಜಡ್ಜ್ ಮೇಡಮ್ ಮುಂದೆ ಹೇಳಿದ್ದೀನಿ.